ಕನ್ನಡದ ಟಾಪ್ ವ್ಲಾಗರ್ ಡಾಕ್ಟರ್ ಬ್ರೋ ಇವರ ಯೂಟ್ಯೂಬ್ ಆದಾಯ ಎಷ್ಟು ಬನ್ನಿ ತಿಳ್ಕೊಳ್ಳೋಣ. ಇವರ ಯೂಟ್ಯೂಬಲ್ಲಿ two point eight million subscribers ಇದ್ದಾರೆ ಮತ್ತು ಒಂದು ನೂರ ಎಪ್ಪತ್ತು ವಿಡಿಯೋಗಳನ್ನು ಹಾಕಿದ್ದಾರೆ. ಇದರಲ್ಲಿ ಒಂದು ನೂರ ಅರವತ್ತೈದು ಲಾಂಗ್ ಫಾರ್ಮೆಟ್ ವಿಡಿಯೋ ಮತ್ತು ಐದು ಶಾರ್ಟ್ಸ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಇವರ ಚಾನಲಲ್ಲಿ ಮುನ್ನೂರ ಏಳು ಮಿಲಿಯನ್ ಪಾಯಿಂಟ್ ಎಂಟು ಲಕ್ಷ ವ್ಯೂಸ್ ಜನರೇಟ್ ಆಗಿದೆ. ಶಾರ್ಟ್ಸ್ ವಿಡಿಯೋದಲ್ಲಿ ರೆವೆನ್ಯೂ ತೀರಾ ಕಡಿಮೆ ಆಗಿದ್ದರಿಂದ ಶಾರ್ಟ್ಸ್ ವಿಡಿಯೋಗಳನ್ನು ನಾವು ಇನ್ಕ್ಲೂಡ್ ಮಾಡಲ್ಲ. ಅದನ್ನ ಮೈನಸ್ ಮಾಡಿದ್ರೆ three hundred seven million views ಸಿಕ್ಕಿದೆ. ಐದಾರು ತಿಂಗಳು ಮುಂಚೆ ಅವರ ಚಾನಲ್ ಇನ್ಕಮ್ನ ಅವರೇ ರಿವೀಲ್ ಮಾಡಿದ್ದಾರೆ.
ಕಳೆದ ಒಂದು ತಿಂಗಳ ನನ್ನ ಸ ಯೂಟ್ಯೂಬ್ನ ಸಂಬಳ ಎರಡು ಸಾವಿರದ ನೂರು ಡಾಲರ್. ಎರಡು ಸಾವಿರದ ನೂರು ಡಾಲರ್ ಅಂತಂದರೆ ಅಲ್ಲಿಗೆ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ ಎವ್ರಿ ಮಂತ್.
ಕೂತ್ಕೊಂಡು ಕ್ಯಾಲ್ಕುಲೇಷನ್ ಮಾಡಿದ ನಂತರ ಗೊತ್ತಾಯಿತು, ಈ ಮುನ್ನೂರ ಏಳು ಮಿಲಿಯನ್ ವ್ಯೂಸಿಗೆ ಏನಿಲ್ಲ ಅಂತ ಹೇಳಿದ್ರು ಎರಡು ಕೋಟಿ ಹನ್ನೊಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ಇಂಡಿಯನ್ ರುಪೀಸ್ ಜನರೇಟ್ ಆಗಿದೆ. ಇದು ಇವರ ಯೂಟ್ಯೂಬಲ್ಲಿರುವ ಲೈಫ್ ಟೈಮ್ ಅರ್ನಿಂಗ್ಸ್ ಆಗಿರುತ್ತೆ. ಅದು ಬಿಟ್ಟು ಲಾಸ್ಟ್ ಮಂತ್ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ನೋಡಬೇಕಿದ್ರೆ ಇವರು ವಿಡಿಯೋ ಅಪ್ಲೋಡ್ ಮಾಡದೇನೆ ಮೂರು ತಿಂಗಳಾಯಿತು. ಮೂರು ತಿಂಗಳಾದ್ರೂ ಕೂಡ ಯೂಟ್ಯೂಬಲ್ಲಿ ರೆವೆನ್ಯೂ ಜನರೇಟ್ ಆಗ್ತಾನೆ ಇರುತ್ತೆ ವ್ಯೂಸ್ ಹೋದಂಗೆನೆ. ಇವರಿಗೆ ಈ ಲಾಸ್ಟ್ ಮಂತ್ ಬಂದಿರೋ views three point five million ಆಗಿರುತ್ತೆ. ತ್ರೀ ಪಾಯಿಂಟ್ ಫೈವ್ ಮಿಲಿಯನ್ ವ್ಯೂಸಿಗೆ ಏನಿಲ್ಲ ಅಂತ ಹೇಳಿದ್ರು ಟೂ ಪಾಯಿಂಟ್ ನೈನ್ ಕೆ ಡಾಲರಲ್ಲಿ ಕನ್ವರ್ಟ್ ಆಗಿದ್ರು ಕೂಡ ಇಂಡಿಯನ್ ರುಪೀಸಲ್ಲಿ ಎರಡೂವರೆ ಲಕ್ಷ ಲಾಸ್ಟ್ ಮಂತ್ ಇವರಿಗೆ ಯೂಟ್ಯೂಬಿಂದ ಜನರೇಟ್ ಆಗಿದೆ. ನಾನು ಇದುವರೆಗೂ ಹೇಳಿರೋದು ಡಾಕ್ಟರ್ ಬ್ರೋ ಚಾನಲಲ್ಲಿ ಜನರೇಟ್ ಆಗಿರುವ ರೆವೆನ್ಯೂ ಮಾತ್ರ. ಅದು ಬಿಟ್ಟು ಇವರಿಗೆ ಡಾಕ್ಟರ್ ಬ್ರೋ ಶಾರ್ಟ್ಸ್ ಚಾನಲ್ ಇದೆ ಮತ್ತು ಇನ್ಸ್ಟಾಗ್ರಾಮಲ್ಲಿ ಬ್ರ್ಯಾಂಡ್ ಕೊಲಾಬ್ರೇಷನ್ಗೂ ಕೂಡ ದುಡ್ಡು ಸಿಗುತ್ತೆ. ತಿಂಗಳಿಗೆ ಲಕ್ಷ ಲಕ್ಷಾಂತರ ರೂಪಾಯಿ ಯೂಟ್ಯೂಬಲ್ಲಿ ಜನರೇಟ್ ಆಗಿದ್ರು ಕೂಡ ಇವರಿಗೆ ಟ್ರಾವೆಲ್ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ.
ಇನ್ಕಮ್ ಅಂದರೆ ಒಂದು ದೇಶಕ್ಕೆ ಹೋದಾಗ ಖರ್ಚಾಗೋದು ನನಗೆ ಎಷ್ಟು ಖರ್ಚು ಬೀಳುತ್ತೆ? ಅಲ್ಲಿಗೆ ಫ್ಲೈಟ್ ಟಿಕೆಟು, ಒಂದು ದೇಶಕ್ಕೆ ಹೋಗಿ ಬರುವಂಥ ಫ್ಲೈಟ್ ಟಿಕೆಟು ಐವತ್ತು ಸಾವಿರ ರೂಪಾಯಿ.
ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಪೇಜಿನ ಫಾಲೋ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಮತ್ತು.